ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ಇವತ್ತೊಂದು ವಿಭಿನ್ನವಾದ ಒಂದು ಹೊಸ ಕಾನ್ಸೆಪ್ಟ್ ಒಂದಿಗೆ ಬಂದಿದ್ದೇನೆ. ಇವತ್ತೇನಪ್ಪ ಅಂತಂತಂದ್ರೆ ಸ್ಟ್ರೀಟ್ ವೆಂಡರ್ಗೆ ಒಂದು ಸರ್ಪ್ರೈಸ್ ಕೊಡ್ಬೇಕು. ಯಾರು ರೋಡ್ ಮೇಲೆ ಏನಾದರೂ ಮಾರಾಟ ಮಾಡ್ತಿರ್ತಾರಲ್ಲ, ಅವ್ರಿಗೆ ಒಂದು ಸರ್ಪ್ರೈಸ್ ಕೊಡೋದು ಇವತ್ತಿನ ವ್ಲಾಗ್ದ ವಿಶೇಷತೆ ಅದಾಗಿರ್ತೈತೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಅಲ್ಲಿ ನೋಡ್ತಿದ್ದೀರಲ್ಲ, ಅವರ ನೇರಳೆ ಹಣ್ಣನ್ನ ಮಾರ್ತಿದಾರ, ಅವ್ರಿಗೊಂದು ಸರ್ಪ್ರೈಸ್ ಕೊಡೋಣ ಇವಾಗ. ಹಾಗಿದ್ರೆ ಹೋಗೋಣ. ನೋಡ್ದಾಗೆಲ್ಲ ಗೌಳಿಗಲ್ಲಿಯಪ್ಪ.
ಗೌಳಿಗಲ್ಲಿ.
ಎಷ್ಟು ವರ್ಷದಿಂದ ಮಾಡ್ಲತ್ತಿ ಇದ ಬಿಸ್ನೆಸ್?
ಒಂದು ವರ್ಷ ಆತು.
ಒಂದು ವರ್ಷ. ಇಲ್ಲೇ ಇದೇ ಲೊಕೇಶನ್ ಒಳಗೆ ಬರುತ್ತೆ. ಹೆಂಗಿದೆ ಬಿಸ್ನೆಸ್? ಚಲೋ ಐತೆ ಅಣ್ಣ?
ಆಯ್ತು, ಒಂದು ಒಂದು ದಿನ ಐತ್ರಿ, ಒಂದು ಒಂದು ದಿನ ಐತಿ.
ಅಣ್ಣ, ಎಷ್ಟು ಕಲೆಕ್ಷನ್ ಆಗ್ಬೋದು ಇದು?
ಹಾಂ, ಭಾಳ ಇಲ್ಲ ರೀ. ಇದು ರೊಕ್ಕ ತಗೊಂಬ ಕೊಟ್ರೆ ಒಂದು 200 ರೂಪಾಯಿ.
200 ರೂಪಾಯಿ ಡೈಲಿ 200 ರೂಪಾಯಿ ಉಳಿದೈತೆ. ಅಣ್ಣ, ಊಟ ಮಾಡಿದ್ದೆ?
ಮಾಡಿ.
ಏನು ಊಟ ಮಾಡಿದೆ?
ಇದು ಎಗ್ರಿಸ್ತೀನಿ.
ಎಗ್ ರೈಸ್ ಊಟ ಮಾಡಿದೆ. Okay fine. ಅಣ್ಣ, ನಾವು ಒಂದು ಸರ್ಪ್ರೈಸ್ ಕೊಡತ್ತೀನಿ ಇವಾಗ. ಅಂದ್ರೆ ಸ್ಟ್ರೀಟ್ ವೆಂಡರ್ಸ್ ಅಂದ್ರೆ ಬೀದಿ ವ್ಯಾಪಾರಿಗಳ ಏನ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ನಾವು ಇವತ್ತೊಂದು ಸರ್ಪ್ರೈಸ್ ಕೊಡ್ತೀನಿ. ಸರ್ಪ್ರೈಸ್ ಇನ್ the sense ಏನಪ್ಪಾ ಅಂತಂದ್ರೆ, ಅವ್ರು ಒಂದು ಚಲೋ ಹೋಟೆಲ್ ಒಳಗೆ ಬೆಸ್ಟ್ ಊಟ ಮಾಡ್ಬೋದು.
ಹಾಂ ರೀ.
ಅಣ್ಣ, ನಾನು ನಿಂಗೆ ಕೊಡ್ತೀನಿ, ಊಟ ಮಾಡ್ಬೋದಾ ಇವತ್ತಾ?
ಇವತ್ತು.
ಹಾಂ, ಸಂಜೆ ಮುಂದೆ 3 ಗಂಟೆಗೆ. ಓಕೆ, ಟೈಮ್ ಇವಾಗ 12:30 ಆಗಿದೆ. ಇನ್ನೊಂದು 2 ಅವರ್ಸ್ ಬಿಟ್ಟು ಊಟ ಮಾಡ್ತೀಯಾ? ಓಕೆ ಫ್ರೆಂಡ್ಸ್, ನಾನು ಅವ್ರಿಗೆ ಹೇಳಿದ್ದೇನೆ, ತುಂಬ ಖುಷಿ ಆಯ್ತಾ. ಇನ್ನೊಂದು 2-3 ಅವರ್ಸ್ ಬಿಟ್ಟು ಅವ್ರು ಊಟ ಮಾಡ್ತಾರಂತ. ಇವತ್ತು ಸರ್ಪ್ರೈಸ್ ಏನಿದೆಲ್ಲ ನಾನು ಅವ್ರಿಗೆ ಮುಟ್ಟಿಸ್ತಾ ಇದ್ದೇನೆ. ಇದನ್ನ ತೊಳ್ತಿದ್ದೇನೆ. ಫ್ರೆಂಡ್ಸ್, ಇದನ್ನ ನಾನು ಸರ್ಪ್ರೈಸ್ ಕೊಡ್ತೀನಿ ಅಂತ ಮೊದಲೇ ಹೇಳಿದೆ. ಇವತ್ತಿನ ವ್ಲಾಗ್ದ ಕಾನ್ಸೆಪ್ಟ್ ಇದಾಗಿತ್ತ, ಸ್ಟ್ರೀಟ್ ವೆಂಡರ್ಸ್ಗೆ ಇದನ್ನ ಕೊಡೋ ಪ್ರಯತ್ನ ಆಗಿತ್ತ. ಹಾಗೆ ಇದ್ರ ಇದು ಏನಿದೆಲ್ಲ ಇವತ್ತಿನ ಊಟನ ಅವ್ರಿಗೆ ಕೊಡ್ಸೋಣ. ತುಂಬಾ ಚೆನ್ನಾಗಿದೆ, ಬೆಸ್ಟ್ ಮೀಲ್ ಇರ್ತೈತಿ. ಇವಾಗ ಕೊಡೋಣ ಇವಾಗ. ಅಣ್ಣ, thank you. ಅಣ್ಣ, ಇದು ಹೋಟೆಲ್ ರಾಮ್ ರುಚಿ ಅಂತಾಳೆ. ಅಣ್ಣ, ಹಿಂಗ್ ಡೌನ್ ಹೋದೆ ಅಂತ ತಿಕ್ಕೋ, ಅಲ್ಲೇ ಹೋಟೆಲ್ ರಾಮ್ ರುಚಿ ಬರ್ತೈತೆ. ಈ ಕೂಪನ್ ಕೊಟ್ಟೆ ಅಂತ ತಿಕ್ಕೋ, ಹೋಟೆಲ್ಗೆ ಹೋಗಿ ನಿಂಗೆ ಫ್ರೀ ಫುಡ್ ಕೊಡ್ತಾರೆ. ಕರೆಕ್ಟಾ? ಊಟ ಮಾಡ್ತೀಯಲ್ಲ ಪಕ್ಕ? ಎಲ್ಲಿ ಹೋಗ್ತೀಯ ಹೇಳು ಹೋಟೆಲ್ಗೆ?
ಈ ಥರ ಐತಿ.
ಕೆಳಗಡೆ ಗೊತ್ತಲ್ಲ ನಿಂಗೆ? ಫ್ರೆಂಡ್ಸ್, ಇವಾಗ ಒಂದು ಕೂಪನ್ ಮುಟ್ಟಿಸಿ ಆಯ್ತಾ, ಇವಾಗ ಹೊಡೋದು ನಾವು ಇವಾಗ ಇಲ್ಲಿಂದ. ಆಲ್ಮೋಸ್ಟ್ ಎಲ್ಲ ಸ್ಟ್ರೀಟ್ ವೆಂಡರ್ಸ್ ಜೊತೆ ಮಾತಾಡಿ ಆಯ್ತಾ. ಯಾರ್ಯಾರು ಸ್ಟ್ರೀಟ್ ವೆಂಡರ್ಸ್ ಇದಾರಲ್ಲ, ಆಲ್ಮೋಸ್ಟ್ ಅವ್ರಿಗೆ ಏನೇನು ಕಷ್ಟ ಇದೆಯಲ್ಲ ಅವ್ರನ್ನ ಡೆಫಿನೆಟ್ಲಿ ನಾನು ಸರ್ಪ್ರೈಸ್ ಅಂತ ಏನಿದೆಲ್ಲ ಅವ್ರಿಗೆ ಮುಟ್ಸಿದ್ದೀನಿ. ಮತ್ತೆ ಪ್ರಯತ್ನ ಮಾಡೋಣ, ಮತ್ತೆ ಯಾರಾದರೂ ಸಿಕ್ಕರೆ ಅವ್ರು ಕೊಡ್ತಾ ಇರೋಣ. ಇವಾಗ ಹೊರಡೋಣ.
ಸ್ಟ್ರೀಟ್ ವೆಂಡರ್ಸ್ ನೋಡತ್ತೀವಿ, ಆಲ್ಮೋಸ್ಟ್ ಆಲ್ ಸಿಗ್ತಿಲ್ಲ. ಯಾರಾದ್ರು ಸಿಕ್ಕರೆ ಡೆಫಿನೆಟ್ಲಿ ಇನ್ನೊಂದು ಸರ್ಪ್ರೈಸ್ ಅವ್ರಿಗೆ ಕೊಡೋಣ ಇವಾಗ. ಫ್ರೆಂಡ್ಸ್, ನೀವು ನೋಡತ್ತೀರಿ, ಅಲ್ಲಿ ನೋಡ್ತಿದ್ದೀರಲ್ಲ, ಅವ್ರ ಒಂದು ಏನೋ ಒಂದು ಬಟ್ಟೆ ವ್ಯಾಪಾರ ಮಾಡ್ತಿದಾರ. ಅವ್ರಿಗೊಂದು ಸರ್ಪ್ರೈಸ್ ಕೊಡೋಣ ಇವಾಗ, ಕೊಡೋಣ ಬನ್ನಿ. ಅಣ್ಣ, ಯಾವೂರು? ಯಾವೂರು?
ನಮ್ದು ತುಮಕೂರು.
ತುಮಕೂರು. ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡತ್ತೀರಿ?
ಈಗ ಒನ್ ಮಂತ್ ಆಯ್ತು.
ಎಲ್ಲಿ ಇರೋದು?
PG.
PG. ಅಣ್ಣ, ಹೆಂಗಿದೆ ಬಿಸ್ನೆಸ್?
ನಮ್ದು ಅಂಗಡಿ ಇತ್ತು, ಕ್ಲೋಸ್ ಮಾಡಿದೀವಿ.
ಹಾಂ ಹಾಂ,
ಅದಕ್ಕೆ ಸುಮ್ಮ ಮನೇಲಿ ಇಟ್ರೆ ಇದಾಗ್ತಾವ ಅಂತೇಳಿ ಇರೋನ್ ಸೇಲ್ ಮಾಡಿ ಖಾಲಿ ಮಾಡ್ತಾ ಇದ್ವಿ.
ಹೌದಣ್ಣ.
ಹಾಕಿದ ಬಂಡವಾಳನಾರ ಬರಲಿ ಅಂತ ಅಷ್ಟೇ.
ಅಣ್ಣ, ನಿನ್ನ ಅಂಗಡಿ ಲೊಕೇಶನ್ ಎಲ್ಲಿ ಬರ್ತೈತೆ?
ಯಾವುದು?
ಇದು ಲೊಕೇಶನ್ ಎಲ್ಲಿ ಬರ್ತೈತೆ?
ಈ ಪ್ಲೇಸ್?
ಹಾಂ,
ಈ ಪ್ಲೇಸ್ ಬಂದು Saptapur road, Sharada.
Saptapur road, Sharada school.
ಮುಂದೆ ರೈಟ್ ಸೈಡ್ ಅಲ್ಲಿ ಐತೆ.
ಒಂದು ರೈಟ್ ಹೋಗ್ಬೇಕ್ರಿ.
ಇಲ್ರಿ, ಇದೇ ಲೈನ್ನಾಗ ಐತೆ.
ಫ್ರೆಂಡ್ಸ್, ನಾವು ಮೊದಲೇ ನಿಮಗೆ ತಿಳಿಸಿರೋ ಹಾಗೆ ಸ್ಟ್ರೀಟ್ ವೆಂಡರ್ಸ್ಗೆ ಏನಿದೆ ಅಲ್ಲ, ಅವ್ರಿಗೊಂದು ಸರ್ಪ್ರೈಸ್ ಕೊಡ್ಬೇಕು ಅಂದ್ಕೊಂಡಿದ್ದೆ. ಆಲ್ರೆಡಿ ನಾನು ಒಬ್ಬ ನೇರಳೆ ಹಣ್ಣಿನ ಮಾರಾಟಗಾರರಿಗೆ, ವ್ಯಾಪಾರಸ್ಥರಿಗೆ ನಾನು ಒಂದು ಕೂಪನ್ ಕೊಟ್ಟಿದ್ದೀನಿ. ಬಟ್ ಹಾಗೆ ನಾನು ಮುಂದೆ ಮುಂದೆ ಬಂದಾಗ ನಾಗೇಂದ್ರ ಅವರು ಸಿಕ್ಕಿದ್ದಾರೆ. ಅವರು ಬೀದಿ ಮೇಲೆ ಬಟ್ಟೆ ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೆ. ಅದಕ್ಕೋಸ್ಕರ ಇವತ್ತು ಇನ್ನೊಂದು ಕೂಪನ್ನ, ಇನ್ನೊಂದು ಸರ್ಪ್ರೈಸ್ನ ಅವ್ರಿಗೆ ಕೊಡೋಣ ಅಂತ. ಏನಪ್ಪ ಸರ್ಪ್ರೈಸ್ ಅಂತಂತಂದ್ರೆ, ಒಳ್ಳೆ ಊಟ ಮಾಡಲಿ ಅವ್ರ, ಅದು ಇವತ್ತಿನ ಸರ್ಪ್ರೈಸ್ ಆಗಿರ್ತೈತಿ. ಇವಾಗ ಕೊಡೋಣ ಇವಾಗ. ಫ್ರೆಂಡ್ಸ್, ಇದು ಒಳ್ಳೆ ಊಟದ ಒಂದು ಕೂಪನ್ ಇದೆ. ಹೋಟೆಲ್ ರಾಮ ರುಚಿ ಚೆನ್ನಾಗಿದೆ, ಪ್ಯೂರ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್. ಅವ್ರು ಹೋಗಿ ಊಟ ಮಾಡ್ಬೋದಾ? ತೊಗೊಳ್ರಿ ಅಣ್ಣ. ಏನೇನು
ಆಮೇಲೆ ಹೋಗ್ತೀನಿ ಇನ್ನೂ ಸ್ವಲ್ಪ ಲೇಟ್, 1, 1:30.
1.5ನಾ? ಓಕೆ ಅಣ್ಣ, ಹಿಂಗೆ ಸೀದಾ ಡೌನ್ ಹೋಗ್ಬೇಕಾ?
ಗೊತ್ತೈತೆ.
ಗೊತ್ತೈತಲ್ಲ. ಹೆಂಗಿದೆ ಊಟ ಅಲ್ಲಿ?
ಚೆನ್ನಾಗಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಸ್ಟ್ರೀಟ್ ವೆಂಡರ್ಸಿಗೆ ನಾವು ಇವತ್ತಿನ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡಿ ಆಯ್ತಾ. ಅವರು ತುಂಬ ಅಂದ್ರೆ ತುಂಬ ಖುಷಿ ಆದ್ರೆ. ನಾವು ಒಂದು ವಿಭಿನ್ನವಾದ ಪ್ರಯತ್ನದೊಂದಿಗೆ ನಾವು ಬಂದಿದ್ವಿ, ನಮಗೂ ಭಾಳ ಖುಷಿ ಆಯ್ತಾ. ಎಂದಿನಂತೆ ಇವತ್ತಿನ ಲಾಗು ನಾವು ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.